ಶರಣಾರ್ಥಿ. ಗುರು ಹಿರಿಯರೆಲ್ಲರೂ ಅನುಭಾವಿಗಳೆಲ್ಲರೂ ಹೇಳಿದರಯ್ಯ, ಶಾಸ್ತ್ರ ಪುರಾಣಗಳೆಲ್ಲವೂ ಸಾರಿದವಯ್ಯ, ಆತ್ಮನಲ್ಲಿಯೇ ಪರಮಾತ್ಮನೇನೆಂದರಯ್ಯ. ಇದರ ಅರ್ಥವ ಅನರ್ಥ ಮಾಡಿ ಬಾಯಿ ವೇದಾಂತವಾಗಿ ಅನುಭವ ವೇದ್ಯವಾಗದೆ ಹೋಯಿತಯ್ಯ. ಆದರೆ ಬಸವಾದಿ ಪ್ರಮಥರು ಎಮಗೆ ತೋರಿದರಯ್ಯ, ಎಮಗೆ ತೋರಿದರಯ್ಯ. ದಾಸೋಹ ಸೂತ್ರದಿ ಕಬ್ಬಿಣದ ಮೇಲೆ ಜೇನಿಟ್ಟೆಂಬರು ಅವು ಒಂದರ ಸಿಹಿ ಇನ್ನೊಂದರಿಯವು. ಭಕ್ತ ಜಂಗಮದ ನಡುವೆ ಅರ್ಥ ಪ್ರಾಣ ಅಭಿಮಾನವೆಂಬ ಸಿಗುರು ಕಾಡಿತ್ತು ಕಾಣ ಕೂಡಲ ಸಂಗಮ ದೇವ. ಈ ಅಹಂಕಾರವೆಂಬ ಸಿಗುರು ತೆಗೆಯಲು ನಿರಂಕಾರದೊಳಗೆ ದಾಸೋಹ ಧರ್ಮವು ಕರುಣಿಸಿದರಯ್ಯ. ಲಿಂಗವಿದ್ದಲ್ಲಿ ಅಹಂಕಾರವಿಲ್ಲ ಅಂತೆ ಅವರು ಅಹಂಕಾರ ನಿರಸನ ಮಾಡಲು ಹೇಳಿದರಲ್ಲದೆ ಪ್ರಪಂಚ ಬಿಡಲುಂಟೆ. ಅದು ಕಾರಣ ಸಿರಿಯಾಳ ಚಂಗಳೆ ಬಸವಾದಿ ಶರಣರು ಸತಿ ಬಿಡಿದು ನಿರ್ವಾಣ ಸತಿ ಕಂಡ್ರಯ್ಯ, ಸತಿ ಬಿಡಿದು ನಿರ್ವಾಣ ಸತಿ ಕಂಡ್ರಯ್ಯ. ಅದು ಕಾರಣ ತಾನಿಲ್ಲದೆ ಮಾಡುವುದು ಕಾಯಕವಾಗಿ ಅಹಂಕಾರವು ಕೆಡಿಸಿತ್ತು.
ಏಳು ಏಳಯ್ಯ ಶ್ರೀ ಶರಣ ಬಸವ, ಸುಪ್ರಭಾತವು ನಿನಗೆ ಬೆಳಗಾಯಿತೇಳು.
ತಾನಿಲ್ಲದೆ ನೀಡುವುದು ದಾಸೋಹವಾಗಿ ಅಹಂಕಾರವ ಬಿಡಿಸಿತ್ತು. ತಾನಿಲ್ಲದೆ ಭಕ್ತಿಯಿಂದ ಪಡೆಯುವುದು ಸಹಜ ಪ್ರಸಾದವಾಗಿ ಪರಿಣಮಿಸಿತ್ತು.
ಏಳು ಏಳಯ್ಯ ಶ್ರೀ ಶರಣ ಬಸವ, ಸುಪ್ರಭಾತವು ನಿನಗೆ ಬೆಳಗಾಯಿತೇಳು.
ಹೀಗೆ ತನ್ನ ಮರೆದು ನಿನ್ನ ಮೆರೆದಡೆ ತನ್ನಂತೆ ಮಾಡುವನೆಂಬುದು ದಾಸೋಹ ಸೂತ್ರವಯ್ಯ.
ಏಳು ಏಳಯ್ಯ ಶ್ರೀ ಶರಣ ಬಸವ, ಏಳು ಏಳಯ್ಯ ಶ್ರೀ ಶರಣ ಬಸವ.
ಮಾ ದಾಸೋಹಿ ಶರಣಬಸವ, ಮಾ ದಾಸೋಹಿ ಶರಣಬಸವ.